ಅದ್ರಲ್ಲಿ ನಂಗೆ ಏನ್ ಬೇಜಾರೇನಿಲ್ಲ, ಯಾಕಂದ್ರೆ ಗಿಫ್ಟ್ ಏನ್ ತಂದಿಲ್ಲ. ಫ್ರೆಂಡಿಗೆ ಒಂದು ಸಮಯ ಕೊಡ್ತಾ ಇದೀವಿ ಅಂದ್ರೆ ನನಗನ್ಸುತ್ತೆ ಅದೇ ಒಂದು ಆ, ಒಂದು ಶ್ರೇ- ಶ್ರೇಷ್ಠ ಬಂಧನ ಅದು. ಆ, ರಂಜನಿ ರಾಘವನ್ ಅವರೇ, ಫಸ್ಟ್ ಆಫ್ ಆಲ್ ಕಾಂಗ್ರ್ಯಾಚುಲೇಷನ್ಸ್. ಅದ್ಭುತವಾದಂತ ಪೋಸ್ಟರ್. ನನಗೆ ಸ್ವಲ್ಪ ಸೂಕ್ಷ್ಮತೆಗಳು ಗಮನಿಸೋದು ಬಹಳ, ನಾನು ಸ್ವಲ್ಪ ಓ ಸಿ ಡಿ ಇದೆ ನನಗೆ. ರಾಕೆಟ್ ಅಲ್ಲಿ ಅಪ್ಪ ಅಂತ ಇತ್ತು, ಕರೆಕ್ಟ್ ಅಲ್ವಾ? ಅಂಡ್ ಲೀಗಲ್ ನೋಟಿಸ್ ಎಲ್ಲ ಇತ್ತು. ಸೊ ಕಥೆ ತುಂಬಾ ಹೇಳ್ತಾ ಇದೆ. ಆಮೇಲೆ ಅದಕ್ಕೆ ಅಂತಾನೆ ನೀವು ಇಳೆಯರಾಜ ಸರ್ನ ಆಯ್ಕೆ ಮಾಡಿದ್ದೀರಾ ಅಂತಂದ್ರೆ ತುಂಬಾ ಸ್ಟ್ರಾಂಗ್ ಕಂಟೆಂಟ್ಸ್ ಇಟ್ಕೊಂಡು ಹೋಗ್ತಾ ಇದ್ದೀರಾ ಅನ್ನೋದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಅದರಲ್ಲಿ. ಆಮೇಲೆ ಲವ್ಲಿ ಸ್ಟಾರ್ ಎಕ್ಸ್ಟ್ರಾರ್ಡಿನರಿ ಎಮೋಷನ್ಸ್. ನಾನು ನಂದು ಯುದ್ಧಕಾಂಡ ಟೀಸರ್ ಏನ್ ಹೇಳ್ತು ಅದು ಬರೀ ಇಲ್ಲಿ ಅವನ ಭಾವನೆನಲ್ಲೇ ಹೇಳ್ತಾ ಇದೆ. ವಂಡರ್ಫುಲ್ ಎಕ್ಸ್ಪ್ರೆಷನ್, ಅದು ನೋಡ್ತಾನೆ ಇರ್ಬೇಕು ಅನಿಸ್ತಾ ಇದೆ. ಆಮೇಲೆ ಕಂದ ವಿಹಾನ್, ಎಷ್ಟು ಚೆನ್ನಾಗಿ ಕೊಟ್ಟಿದ್ಯಾ ಎಕ್ಸ್ಪ್ರೆಷನ್ಸ್ ನೀನು ಕೂಡ. Ultimate, super, God bless. Hampi Pictures, ಅದೇನೋ ಗೊತ್ತಿಲ್ಲ, ಇಲ್ಲಿ ಕಾಕತಾಳಿ ಬಂದಿರೋದು. ನಾನು ವಿಜಯನಗರ ಕ್ಷೇತ್ರದಿಂದನೇ ಬಂದಿದ್ದು. ಆ ಮಣ್ಣಿನ ಋಣನೇ ಏನೋ ಗೊತ್ತಿಲ್ಲ, ಇಲ್ಲಿ ಆ, ಜಡೇಶ್ ಅದೇ ಹೆಸರಲ್ಲಿ ಅದೇ ಊರಿಂದ ಬಂದಿರತಕ್ಕಂಥವನು ಹಂಪಿ ಪಿಕ್ಚರ್ಸ್ ಅಂತ ಇಟ್ಟಿದ್ದು. ನಾನು ಬಂದಿರೋದು ಇಲ್ಲಿ ಸೇರ್ಸೋದು ಏನೋ ಒಂದು ಋಣ ಇರುತ್ತೆ, ಆ, ಹೆಮ್ಮೆ ಆಗುತ್ತೆ. ನಾವು ಯಾವತ್ತು ನಾವು ಬಂದಂತ ಊರು, ನಮ್ಮ ತಂದೆ ತಾಯಿಯಂದ್ರು ಮತ್ತೆ ನಮ್ಮ ಗುರುಗಳನ್ನ ಯಾವತ್ತೂ ಮರಿಬಾರ್ದು. ಆ ಹಂಪಿ ಅನ್ನೋ ಹೆಸರನ್ನು ಕ್ಯಾರಿ ಮಾಡಿರೋದು ನಾನೇ ಮಾಡಿಲ್ಲ, ಜಡೇಶ್ ಮಾಡಿದ್ದಾರೆ ಅದನ್ನ. ತುಂಬಾ ಖುಷಿ ಆಗುತ್ತೆ. ಸೊ ಒಳ್ಳೇದಾಗ್ಲಿ. ಅಂಡ್ ರಂಜನಿ ರಾಘವನ್ ಅವರೇ, I see a very very promising film. ಖಂಡಿತ ನಾನು ನಿಮ್ಮ ಕಥೆಯ ಮೇಲೆ ನಂಗೆ ತುಂಬಾ ಕುತೂಹಲ ಹುಟ್ಬಿಟ್ಟಿದೆ ಇವಾಗ, ಯಾಕಂದ್ರೆ ನಾನು ಸೂಕ್ಷ್ಮತೆಗಳನ್ನ ಗಮನಿಸ್ತೀನಿ. ಸೊ ಹಂಗಾಗಿ very very deep intense story ಅದ್ರಲ್ಲಿ ಗೊತ್ತಾಗ್ತಾ ಇದೆ. I can see lot of things. ನನಗೆ ಹೋಲ್ ಕಥೆನೇ ಕಾಣಿಸ್ತಾ ಇದೆ, ತುಂಬಾ ಗಾಢವಾದಂತ ಕಥೆ ಕಾಣಿಸ್ತಾ ಇದೆ. It's not an ordinary story ಅನ್ಸುತ್ತೆ for sure. It will be very gripping, very emotional for sure. ಆಮೇಲೆ you will definitely succeed. This is my confidence on you. ಅಂದ್ರೆ ಇದು ಬರೀ ಪೋಸ್ಟರ್ ಲಾಂಚಲ್ಲೇ ಕೆಲವೊಂದು ಗೊತ್ತಾಗ್ಬಿಡುತ್ತೆ. Definitely this will succeed, it will make a great great success. And ನಾನು ಹೇಳ್ದಂಗೆ ಯುದ್ಧಕಾಂಡ ಮುಖಾಂತರ ನಾನು ಸೂಪರ್ ಸ್ಟಾರ್ ಆಗ್ತೀನಿ, ಅದಕ್ಕಿಂತ ಒಂದು ಕೈ ಮೇಲೆ ಈ ಪಿಕ್ಚರ್ ಮುಖಾಂತರ ಪ್ರೇಮ್ ಆಗ್ತಾರೆ. Thank you.
Thank you, thank you sir. ತುಂಬಾ ಹೃದಯದ ಧನ್ಯವಾದಗಳು. Thank you so much. Okay, ನೀವು ಓಕೆ, ಒಂದ್ ನಿಮಿಷ ಸರ್.
ಬೇಗ ಬೇಗ ಬೇಗ.